ನಮಸ್ಕಾರ ರೀ. ನಡೀರಿ ಇವತ್ತ ಖಮ್ ಖಮ್ ಅಂದು ಬೋಂಡ ಮಾಡೋದು ತೋರಿಸ್ತೀನಂತ್ರಿ. ಅದು ಅಕ್ಕಿ ಮತ್ತು ಆಲೂಗಡ್ಡೆ ಬಳಸಿ ಮಾಡತ್ತೀನಂತ್ರಿ. ಒಂದು ಸಲ ಮಾಡಿ ರುಚಿ ನೋಡ್ರಿ. ಮತ್ತು ನಡೀರಿ, ಮತ್ತು ಹೆಂಗೆ ಮಾಡ್ಬೇಕಂತ ಈಗ ಮುಂದೆ ತೋರಿಸ್ತೀನಂತ್ರಿ. ಈಗ ಅಕ್ಕಿ ಬೋಂಡ ಮಾಡತ್ತಿದ್ದೇವಂತಂದ್ರೆ ನಮಗೆ ಮೊದಲ ಅಕ್ಕಿ ಬೇಕಾಗ್ತಾವ್ರಿ. ನಾ ಇಲ್ಲೇನು ಮಾಡತ್ತೀನಿ ರೀ ಅಂದ್ರೆ ಬಿರಿಯಾನಿ ಸ್ಪೆಷಲ್ ರೈಸು ತೊಗೊಂಡೇನ್ರಿ. ಇವೇ ತೊಗೋಬೇಕಂತ ಏನಿಲ್ಲರಿ, ನಿಮ್ಮ ಮನ್ಯಾಗ ಯಾವ ಅಕ್ಕಿ ಅವ ಅವು ತೊಗೋರಿ, ನಡೀತದ್ರಿ. ಸಣ್ಣ ಅಕ್ಕಿ, ದಪ್ಪ ಅಕ್ಕಿ, ರೇಷನ್ ಅಕ್ಕಿ, ಯಾವ ಅಕ್ಕಿ ಇದ್ರೂ ನಡೀತದ್ರಿ. ಒಟ್ನಾಗ ಅಕ್ಕಿ ಇದ್ರೆ ಸಾಕ್ರಿ. ಈಗ ಒಂದು ಬಟ್ಟಲ್ ಅಕ್ಕಿ ಈ ಬುಟ್ಟ್ಯಾಗ ಹಾಕೋತೀನಂತ್ರಿ. ಮತ್ತು ನೀರು ಹಾಕಿ ಏನು ಮಾಡ್ತೀನಿ ರೀ, ಒಂದು ಎರಡು ಸಲ ಚಲೋ ತೊಳೆದು ನೀರು ಸಪ್ರೇಟ್ ಮಾಡ್ಕೋತೀನಂತ್ರಿ. ಮತ್ತು ರೀ ಆ ನೀರೇನು ಚೆಲ್ಲೋದು ಬ್ಯಾಡ್ರಿ. ಈ ಅಕ್ಕಿ ಆಗಲಿ ಬ್ಯಾಳಿ ಆಗಲಿ ತೊಳೆದಿದ್ದ ನೀರು ಗಿಡಗಳಿಗೆ ಹಾಕ್ತಾರೆ ಭಾಳ ಚಲೋ ಇರ್ತದ್ರಿ ನೋಡ್ರಿ. ಈಗ ಮತ್ತಿದ್ರಾಗ ನೀರು ಹಾಕೋತೀನಂತ್ರಿ. ನೀರು ಹಾಕಿ ಏನು ಮಾಡ್ತೀನಿ, ಮ್ಯಾಲೆ ಮುಚ್ಚಿ ಒಂದು 2 ತಾಸು ಬಿಡ್ತೀನಂತ್ರಿ. ಹೆಚ್ಚಿಗೆ ಬಿಟ್ಟರೂ ಏನಾಗಲ್ರಿ, ನಡೀತದ. ಈಗ ಒಂದು 2 ತಾಸು ಆದಮೇಲೆ ಚಲೋ ನೆಂದವ್ರಿ ನಮ್ಮ ಅಕ್ಕಿ. ಇಲ್ಲಿ ನೀರೆಲ್ಲ ಮತ್ತು ತೆಗೆದು ತರ್ತೀನಂತ್ರಿ. ಈಗ ಒಂದು ಮಿಕ್ಸಿ ಜಾರ್ನಾಗ ಈ ಅಕ್ಕಿ ಎಲ್ಲ ಹಾಕೋತೀನಂತ್ರಿ. ಮತ್ತು ನೀರೆಲ್ಲ ತೆಗ್ದೀನಿ ನೋಡ್ರಿ, ಆದ್ರೂ ಸ್ವಲ್ಪ ನೀರು ಹಾಕೋತೀನಂತ್ರಿ. ಭಾಳ ಅಂದ್ರೆ ಭಾಳ ಕಮ್ಮಿ ಹಾಕೋಬೇಕ್ರಿ ನೀರು. ಮತ್ತು ನುಣ್ಣಗೆ ಹಿಂಗೆ ರುಬ್ಕೊಂಡು ಬಂದು ಇನ್ನೊಂದು ಬುಟ್ಟ್ಯಾಗ ಇದೆಲ್ಲ ತೆಕ್ಕೋತೀನಂತ್ರಿ. ಭಾಳ ಅಳಸ್ನು ಇರಬಾರ್ದು ನೋಡ್ರಿ. ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ, ಹಿಂಗಿರ್ಬೇಕು ನೋಡ್ರಿ. ಈಗ ಇದ್ರಾಗ ಒಂದು 2 ಮೀಡಿಯಮ್ ಸೈಜ್ ಆಲೂಗಡ್ಡೆ ನೋಡ್ರಿ, ಕುದಿಸ್ ಏನು ಮಾಡೀನಿ ಹಿಂಗೆ ಮೆತ್ತಗೆ ಮಾಡಿ ಹಾಕೊಲತ್ತೀನಿ ರೀ. ನಿಮಗೆ ಹೆಚ್ಚಿಗೆ ಇಷ್ಟ ಇದ್ರೆ ಸ್ವಲ್ಪ ಆಲೂಗಡ್ಡೆ ಹೆಚ್ಚಿಗೂ ಹಾಕೋಬೋದ್ರಿ, ನಡೀತದ. ಈಗ ಇದ್ರಾಗ ಸೇರಿಸ್ಕೊಂಡು ಬಿಡ್ತೀನಂತ್ರಿ. ಈಗ ಉಳ್ದಿದ್ದ ಇಂಗ್ರೀಡಿಯೆಂಟ್ಸು ಸೇರಿಸ್ಕೊತಾ ಹೋಗಮಂತ್ರಿ. ಮೊದಲಿಲ್ಲಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರ್ಸೀನಿ ರೀ. ಹಾಗೆ ನೋಡ್ರಿ ಜೀರಿಗೆನೂ ಹಾಕೊಲತ್ತೀನಿ ರೀ. ಮತ್ತು ಸಣ್ಣ ಹೋಳಿದು ಕರಿಬೇವು ಮತ್ತು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಈಗ ಇದ್ರಾಗ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಈ ಹಸಿ ಮೆಣಸಿನ್ಕಾಯಿ 3 ಕುಟ್ಟಿ ಅದ್ರದ್ದು ಪೇಸ್ಟು ಸೇರಿಸ್ಲತ್ತೀನಿ ರೀ ನಾ ಇಲ್ಲಿ. ಈಗ ಚಲೋ ಕಲಸ್ಕೋಬೇಕ್ರಿ. ಮತ್ತು ಬೇಕಾದ್ರೆ ಕೈಲಿಂದೆ ಕಲಸ್ಕೊಂಡ್ರೆ ಇನ್ನೂ ಚಲೋನೇ ಇರ್ತದ್ರಿ. ನಿಮ್ಗೆ ನಡೀತಿತ್ತಂದ್ರೆ ಸ್ವಲ್ಪ ಈ ಅಡ್ಗೆ ಸೋಡಾ ಇದ್ರಾಗ ಹಾಕೋಬೋದ್ರಿ, ಚಲೋ ಉಬ್ಬಿ ಬರ್ತಾವ್ರಿ. ಚಂದ ಕಲಸ್ಕೊಂಡಾದ್ಮೇಲೆ ಏನು ಮಾಡಬೇಕು, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಉಂಡಿಗಳು ಮಾಡ್ಕೋತಾ ಹೋಗ್ಬೇಕ್ರಿ. ಅಂದ್ರೆ ಬೋಂಡಗಳು ಮಾಡ್ಕೋತಾ ಹೋಗ್ಬೇಕ್ರಿ. ಬೋಂಡರ ಅನ್ರಿ ಇಲ್ಲ ಬಜ್ಜಿರ ಅನ್ರಿ, ನಡೀತದ ನೋಡ್ರಿ. ಆದಷ್ಟು ಸಣ್ಣ ಇರ್ಬೇಕ್ರಿ, ಅಂದ್ರೂ ನಾ ಇಲ್ಲಿ ಸ್ವಲ್ಪ ದೊಡ್ಡನೇ ಮಾಡ್ಕೊಲತ್ತೀನಿ. ಎಷ್ಟು ಸೈಜ್ನಾಗ ಸಣ್ಣ ಇದ್ದನೋ ಅಷ್ಟು ಕಮ್ಮಿ ಎಣ್ಣೆನಾಗ ಕರಿಬೋದ್ರಿ, ಅದಕ್ಕೆ ಹೇಳತ್ತೀನಂತ್ರಿ.
ಆದ್ರೆ ನಾ ಇಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಲತ್ತೀನಿ ರೀ. ಎಲ್ಲ ಈಗ ಒಂದೇ ಸಲ ಮಾಡಿ ಇಟ್ಕೋತೀನಂತ್ರಿ. ಆ ಕಡೆ ನಮ್ಮದು ಎಣ್ಣೆನೂ ಮಸ್ತ್ ಬಿಸಿ ಆಗ್ಯದ್ರಿ. ಆದ್ರೆ ಒಂದು ಸಲ ಎಣ್ಣೆ ಬಿಸಿ ಆಯ್ತಂದ್ರೆ ಉರಿ ಏನು ಮಾಡ್ಬೇಕಾಗ್ತದ್ರಿ, ನಾವು ಲೋ ಮೀಡಿಯಮ್ನಾಗ ಇಡಬೇಕಾಗ್ತದ್ರಿ. ಹಿಂಗೆ ಒಂದೊಂದೇ ಒಳಗೆ ಬಿಟ್ಕೋತ ಹೋಗ್ಬೇಕ್ರಿ. ಎಷ್ಟು ಹಿಡಿಸ್ತಾವ ಅಷ್ಟು ಹಾಕ್ತೀನಂತ್ರಿ. ಮತ್ತೀಗ ಹಿಂಗೆ ನೋಡ್ರಿ, ಪಲ್ಟಾಸ್ಕೋತ ಪಲ್ಟಾಸ್ಕೋತ ನಾವು ಇವಕ್ಕೆ ಕರಿಬೇಕಾಗ್ತದ್ರಿ. ಇಲ್ಲಿ ಸ್ವಲ್ಪ ನಮಗೆ ಪೇಷನ್ಸ್ ಬೇಕ್ರಿ, ಯಾಕಂದ್ರೆ ಅಷ್ಟು ಜಲ್ದಿ ಇವು ಒಳಗಿನ ತನಕ ಕರೆಯಲ್ರಿ ಇವು. ಅದಕ್ಕೆ ನೋಡ್ರಿ ಸ್ವಲ್ಪ ಟೈಮ್ ಹಿಡಿಸ್ತದ್ರಿ ಇಲ್ಲಿ. ಇಲ್ಲ ಅಂತಂದ್ರೆ ಹೊರಗೆ ಕಲರ್ ಚೇಂಜ್ ಆಗಿರ್ತದ್ರಿ, ಒಳಗೆ ಹಸಿ ಹಸಿನೇ ಇರ್ತದ್ರಿ. ಯಾಕಂದ್ರೆ ಅಕ್ಕಿದವಲ್ರಿ, ಹಿಂಗಾಗಿ ಸ್ವಲ್ಪ ಪೇಷನ್ಸ್ಲಿಂದ ಕರಿಬೇಕಾಗ್ತದ್ರಿ. ಎಲ್ಲಿಂದ ತನಕ ಕರಿಬೇಕಂದ್ರೆ ಒಂದು ಹೊಂಬಣ್ಣ ಬರ್ಬೇಕ್ರಿ, ಲೈಟ್ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ ಹಿಂಗೆ. ಅಂದ್ರೆ ಇವು ಆಗ್ಯಾವಂತ ಅರ್ಥ ರೀ. ಈಗ ಎಲ್ಲ ಏನು ಮಾಡ್ತೀನಿ ರೀ, ತೆಗೆದು ಬಿಡ್ತೀನಿ ರೀ. ಹಾಗೆ ಉಳ್ದಿದ್ದು ಬಜ್ಜಿಗಳ್ನು ಎಲ್ಲ ಹಿಂಗೆ ಕರೆದು ಇಟ್ಕೋತೀನಂತ್ರಿ. ನೋಡ್ರಿ ಏನು ಮಸ್ತ್ ಕಲರ್ ಬಂದಾವಂತ. ಹಾಗಾದ್ರೆ ಇವತ್ತಿಂದು ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನು ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. Thank you.